ನಾಲ್ಕು ಕಾಲು ಜನ ಇಲ್ಲಿ ಡಾನ್ಸ್ ಬರುತ್ತೆ. ಎಷ್ಟು ಜನ ಹಾಡು ಹಾಡಕ್ ಬರುತ್ತೆ ಕೈ ಎತ್ತಿ? ಎಷ್ಟ್ ಜನ ಎಷ್ಟ್ ಜನಕ್ಕೆ ನೋಡಕ್ ಬರುತ್ತೆ ಕೈ ಎತ್ತಿ? ಇಷ್ಟಿದ್ರೆ ಸಾಕಪ್ಪ, ಇಷ್ಟಾದ್ರೂ ನೋಡಿ ಅರ್ಥ ಮಾಡ್ಕೊಂಡ್ರಲ್ಲ ಅಂತ ಹೇಳಿ ಖುಷಿ. ಆದ್ರೆ ಇವತ್ತು ನೀವೆಲ್ಲರೂ ನೋಡ್ಬೇಕಾಗಿರೋದು ಇಲ್ಲಿ ಎಷ್ಟು ಬ್ಯೂಟಿಫುಲ್ ಆಗಿರುವಂತಹ ಸುಂದರವಾದಂತ ನಮ್ಮ ಹೀರೋಯಿನ್ಸ್ ಬಂದಿದ್ದಾರೆ. ಸೊ ಈ ಸಿನಿಮಾದಲ್ಲಿ ಒಟ್ಟು krishnam pranaya sakhi ಚಿತ್ರದಲ್ಲಿ ಒಟ್ಟು ಎಂಟು ಜನ ಹೀರೋಯಿನ್ಸ್ ಇದ್ದಾರೆ. Ganesh ಸರ್ ಜೊತೆ ಎಂಟು ಜನ ನಾಯಕ ನಟಿಯರಿದ್ದಾರೆ. ಸೊ ಅದರಲ್ಲಿ ಕೆಲವರು ಇವತ್ತು ಬಂದಿದ್ದಾರೆ, ಅವ್ರನ್ನ ವೇದಿಕೆ ಮೇಲೆ welcome ಮಾಡೋಣ. ಮೊದಲನೇದಾಗಿ ವಿನುತಾ ಅವ್ರನ್ನ welcome ಮಾಡೋಣ. ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ವಿನುತಾ ಅವರನ್ನ. ಬರಲ್ವಾ ಮೇಡಮ್ ಮೇಲೆ? ಬನ್ನಿ. ಒಂದು ಹುಡುಗಿ ನಡ್ಕೊಂಡ್ ಬರ್ಬೇಕಾ ಸ್ಟೇಜ್ ಮೇಲೆ, ಕನ್ನಡಿಗರ ಸಂಸ್ಕೃತಿ ಏನಂದ್ರೆ ಚಪ್ಪಾಳೆ ಹೊಡಿಬೇಕು ಅವ್ರಿಗೆ. Welcome madam ಅಂತ ಹೇಳ್ಬೇಕು. ಹ್ಮ್ ಏ ಮೈಕ್ ಬೇಡವಾ? ಏ ಕೊಡ್ರಿ, ಕರ್ಸಿರೋದೇ ಮಾತಾಡಕ್ಕೆ. ಹಲೋ,
ಮಾತು ಬರುತ್ತೆ.
ಮತ್ ಮಾತು ಬರುತ್ತೆ, ಆದ್ರೆ ಇವ್ರ ಹತ್ರ ಹೇಳ್ತಿದ್ರೆ ಸರ್ ಮೈಕ್ ಕೊಟ್ಬಿಡಿ ನನ್ಗೆ. ಯಾಕೆ ಭಯನಾ, ಸ್ಟೇಜ್ ಫಿಯರ್ ಅಂತನಾ?
ಇಲ್ಲ, ಹಾಗೆ.
ಬಟ್ ಖುಷಿನಾ Ganesh ಸರ್ ಜೊತೆ ನೀವು ಆಕ್ಟ್ ಮಾಡ್ತಿದ್ದೀರಾ ಅಲ್ಲ?
ಸೀರಿಯಸ್ಲಿ ತುಂಬಾ ಖುಷಿ ಆಗ್ತದೆ.
ಒಂದ್ ಒಂದ್ ಒಂದ್ಸಲಿ ಎಲ್ಲರಿಗೂ ಹಾಯ್ ಹೇಳಿ ಮೇಡಮ್.
Hi Mysuru. Hi.
ಹ್ಞೂ ಸರ್, ಹಿಂಗೆಲ್ಲ ಹೇಳ್ತೇವೆ ನಾವು, ಹಾಯ್ ಮೈಸೂರು ಹಿಂಗೆಲ್ಲ ಹೇಳ್ತೇವೆ. ಆದ್ರೂ ಬಂದ್ ಸರ್ ಜನ ಯಾವಾಗ್ಲೂ ನಮ್ಮ ಮುಂದೆ ಇರ್ಬೇಕು ಸರ್, ಬೆನ್ನಿಂದ ಹಾಕಿದ್ದೀರಾ, ಬನ್ನಿ ಮುಂದೆ. ಓ ನಿಮ್ ಪ್ಲಾನಿಂಗ್ ಗೊತ್ತಾಯ್ತು, ಕ್ಯಾಮ್ರಾ ಇಲ್ಲಿದೆ ಅಂತನಾ? ಓ ಅಪ್ಪ ಸರ್, ಎಲ್ಲ ಕ್ಯಾಮ್ರಾಮನ್ ಸರ್ ರಿಕ್ವೆಸ್ಟ್, ಅಲ್ಲಿ ಫೋಕಸ್ಸೇ ಮಾಡಬೇಡಿ ಸರ್, ಓಕೆನಾ? ಎಲ್ಲ ಅಲ್ಲಿ ಹಿಂದೆ ನಿಂತಿದ್ದಾರೆ, ಬಟ್ ಸಾರಿ ನೀವೆಲ್ಲ ಇದೀರಾ ಅಂತಾನೆ ನೋಡಿಲ್ಲ. Hello everyone. S, ಮಾತಾಡಿ ಮೇಡಮ್, ಮಾತಾಡಿ ಮೇಡಮ್. ಹೆಂಗ್ ಅನ್ಸ್ತಾ ಇದೆ ಈ ಪಿಕ್ಚರ್ ಅಲ್ಲಿ ಆಕ್ಟ್ ಮಾಡಿರೋದು?
ಫಸ್ಟ್ ಆಫ್ ಆಲ್ ನಾನು ಡೈರೆಕ್ಟರ್ಗೆ thank you ಹೇಳೋಕೆ ಇಷ್ಟಪಡ್ತೀನಿ for this wonderful opportunity. Thank you so much. I am very happy to be a part of here. Thank you sir.
So ನಿಮ್ ಪಾತ್ರದ ಬಗ್ಗೆ ಕೇಳ್ಬೋದಾ?
And ನನಗೆ Ganesh ಸರ್ ಜೊತೆ ವರ್ಕ್ ಮಾಡಿ ನಂಗೆ ತುಂಬ ಖುಷಿ ಆಯಿತು.
ಹಾ.
ತುಂಬ ಎನರ್ಜೆಟಿಕ್ ಆ್ಯಂಡ್ ಅವರು ಎಷ್ಟು ನಮಗೆ ಬಂದು ಇನ್ಸ್ಪೈರ್ ಮಾಡ್ತಾರೆ. ಕೆಲವೊಂದ್ಸಲ ನಮಗೆ ಸೆಟ್ಟಲ್ಲಿ ಏನಾದರೂ ಸೆಟ್ ಆಗಿಲ್ಲ ಅಂದರೆ ಬಂದು ನಮ್ಮ ಹತ್ರ ಮಾತಾಡಿ ಸಾಲ್ವ್ ಮಾಡ್ತಾರೆ. ತುಂಬ ಖುಷಿ ಆಯ್ತು ಅವ್ರ ಜೊತೆ ವರ್ಕ್ ಮಾಡಿ. ನಾನು ಎಲ್ಲರಿಗೂ ಹೇಳ್ತಾ ಇದ್ದೀನಿ ಸಚ್ ಹಂಬಲ್ ಪರ್ಸನ್ ಅಂತ.
ಓಕೆ, ಸೊ ನಿಮ್ ಪಾತ್ರದ ಬಗ್ಗೆ ಕೇಳ್ಬೋದಾ ಅಥವಾ ಡೈರೆಕ್ಟರ್ ಹೇಳಿದಾರ ಏನು ಹೇಳ್ಬಾರ್ದು ಅಂತ?
ಇಲ್ಲ, ಏನು ಹೇಳ್ಬಾರ್ದು ಅಂತ ಹೇಳಿದರು.
ಯಾವ ಊರು ನಿಮ್ದು?
ತುಮಕೂರು ಹತ್ರ.
ಏ ತುಮಕೂರು ಹುಡುಗಿಪ್ಪ, ನಮ್ ತುಮಕೂರು ಹುಡುಗಿ. ಆಲ್ the madam, ನೀವು ತುಮಕೂರವರಾ? ಹೌದಾ, ನಿಮ್ ಕಡೆಯವರಾ?
ಹಾಂ.
ಅವ್ರ ಪಕ್ಕ ಟಿಕೆಟ್ ತಗೊಂಡ್ ನೋಡ್ತಾರೆ ಸಿನಿಮಾನ, ಓಕೆನಾ? So all the very best Vinutha.
Thank you, thank you so much.
Thank thank you so much, thank you, thank you. ಅಷ್ಟು ಓಕೆ, ಅದನ್ನು ಹೇಳಲ್ಲ, ಕೊಡಿ ಅಲ್ಲ ಮೈಕ್ ಕೊಡಿ ಹಿಂಗಂದ್ರೆ. Thank you Vinutha. ಎಂತ ಮಾತು ಹೇಳ್ಬಿಟ್ರು ಗೊತ್ತಾ ನನಗೆ ಅವರು. ನನ್ಗೆ ಹೇಳಿದ್ರು, ನನಗೆ ಮೈಕ್ ಅಂದ್ರೆ ಭಯ ಇಲ್ಲ, ನೀವಂದ್ರೆ ಭಯ ಅಂತ ಅನ್ಬಿಟ್ರಪ್ಪ.
ಈಗ ನನಗೆ ಒಂದು ಹಾಡು ನೆನಪಾಗ್ತಾ ಇದೆ. ನಿಂಗಿದು ಬೇಕಿತ್ತ ಮಗಳೇ ವಾಪಸ್ಸು ಹೊಂಟೋಗು. ಬ್ಯಾಗ್ ಕೊಡಿ ಸರ್, ಇಟ್ಕೋತೀನಿ ಬೇಕಾರೆ. ಓ, ಇದು ಬೇಡ ಸರ್, ಇದು ಯಾವ್ದೋ ಬೇರೆ ಬ್ರ್ಯಾಂಡ್ ಇಟ್ಕೊಂಡ್ ಬಂದಿದ್ದೀರಾ ಇದು. ಸರ್, ಅವು ಸರ್ ಇಡಬೇಕು ತಾನೆ, ಕೇಳಿದ ತಕ್ಷಣ ಹಿಂಗ್ ಕೊಡ್ತಾ ಇದ್ದಾರಲ್ಲ ಸರ್, ಪರವಾಗಿಲ್ಲ, ಬಹಳ ಇಂಪಾರ್ಟೆಂಟ್ ಕೆಲವರಿಗೆ. ಎನಿವೇಸ್, ಈಗ ನಮ್ಮ ಮುಂದಿನ ನಾಯಕ ನಟಿನ ವೇದಿಕೆ ಮೇಲೆ ಕರೆಯೋಣ.